ರಾಜ ರಾಣಿಯನ್ನು ಪ್ರೀತಿಸುತ್ತಿದ್ದ. ಒಂದು ದಿನ ಹೂವಿನ ಗುಚ್ಛದೊಂದಿಗೆ ಬಂದು ರಾಣಿಗೆ ಪ್ರಪೋಸ್ ಮಾಡಿದ್ದ. ಇಬ್ಬರು ಹೋಟೆಲ್ಗೆ ಹೋಗಿ ಡಿನ್ನರ್ ಮಾಡಿದರು. ಒಂದು ದಿನ ರಾಜ ರಾಣಿಗೆ ರಿಂಗ್ ಗಿಫ್ಟ್ ಮಾಡಿದ. ಮಾರನೇ ದಿನವೇ ಅವರ ಮದುವೆ ಕೂಡ ಆಗಿ ಹೋಯಿತು. ಇಬ್ಬರು ನಗು ನಗುತ್ತಾ ಒಟ್ಟಿಗೆ ಮನೆಗೆಲಸ ಮಾಡುತ್ತಿದ್ದರು ಮತ್ತು ಒಟ್ಟಿಗೆ ಶಾಪಿಂಗ್ ಹೋಗುತ್ತಿದ್ದರು. ಹೀಗೆ ರಾಣಿಯು ಕೂಡ ಪ್ರೆಗ್ನೆಂಟ್ ಆದಳು. ಅಡುಗೆ ಕೆಲಸವನ್ನೆಲ್ಲ ರಾಜನೇ ಮಾಡುತ್ತಿದ್ದ. ನಂತರ ಕೆಲವು ತಿಂಗಳ ನಂತರ ರಾಣಿ ಒಂದು ಮುದ್ದಾದ ಮಗುವಿಗೆ ಜನ್ಮ ನೀಡಿದಳು. ಇಬ್ಬರು ತುಂಬಾ ಖುಷಿಯಾದರು. ದಿನ ಕಳೆದಂತೆ ಮಗುವನ್ನು ನೋಡಿಕೊಳ್ಳಲಾಗದೆ ಇಬ್ಬರಲ್ಲಿಯೂ ಮನಸ್ತಾಪ ಉಂಟಾಯಿತು. ಮಗುವಿಗೆ ಮಲಗಿಸುವುದು, ಮಗುವಿಗೆ ಹಾಲುಣಿಸುವುದು, ಆಟವಾಡಿಸುವುದು, ಬಟ್ಟೆ ವಾಶ್ ಮಾಡುವುದು, ಜಳಕ ಮಾಡುವುದು, ಹೀಗೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಅವರಿಬ್ಬರು ಪ್ರತಿದಿನ ಜಗಳವಾಡುತ್ತಿದ್ದರು. ಒಂದು ದಿನ ಮಗುವಿಗೆ ಊಟ ಮಾಡಿಸುವಾಗ ರಾಜ ಸಿಟ್ಟಿನಲ್ಲಿ ನೀರಿನ ಗ್ಲಾಸನ್ನು ಎತ್ತಿ ಬಿಸಾಡಿದ. ಅದರ ಒಂದು ಚೂರು ರಾಣಿಯ ತಲೆಗೆ ಚುಚ್ಚಿತು. ರಾಣಿ ಜೋರಾಗಿ ಅಳತೊಡಗಿದಳು. ರಾಜ ಪಶ್ಚಾತ್ತಾಪದಿಂದ ಅವಳನ್ನು ತಬ್ಬಿಕೊಂಡ. ಇಬ್ಬರು ತಮ್ಮ ತಪ್ಪನ್ನು ಅರಿತುಕೊಂಡರು. ಇಬ್ಬರು ಜೊತೆ ಜೊತೆಯಲ್ಲಿಯೇ ಮಗುವನ್ನು ನೋಡಿಕೊಳ್ಳುತ್ತಿದ್ದರು. ಜೊತೆ ಜೊತೆಯಲ್ಲಿಯೇ ಮಗುವಿಗೆ ಆಟವಾಡಿಸುತ್ತಿದ್ದರು.
ಫ್ರೆಂಡ್ಸ್, subscribe ಮಾಡಿ ಮತ್ತು ಒಂದು ಲೈಕ್ ಕೊಡಿ.